ಆಕಾಶವಾಣಿ. Karunalu baa belake ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಸರ್ ಎಂ ವಿಶ್ವೇಶ್ವರಯ್ಯನವರು ತುಂಬ ಕಷ್ಟ ಬಂದು ಓದಿ ಮುಂದೆ ಬಂದವರು. ಶಿಕ್ಷಣದ ಮಹತ್ವ ಅವರು ಚೆನ್ನಾಗಿ ಗೊತ್ತು. ಅವರು ದೊಡ್ಡವರು, ದಿವಾನರಾದ್ಮೇಲೆ ಕೂಡ ಓದೋ ಮಕ್ಕಳಿಗೆ ತುಂಬ ಪ್ರೋತ್ಸಾಹ ಕೊಡೋರು. ತಮ್ಮ ಹತ್ತಿರದ ಬಂಧು ವರ್ಗದಲ್ಲಿ ಯಾರಾದರೂ ಹುಡುಗರಿಗೆ ಓದಿಗೆ ಅನಾನುಕೂಲ ಆಗಿದ್ರೆ ತಾವೇ ತಕ್ಷಣ ದುಡ್ಡು ಕೊಟ್ಟು ಪರಿಹಾರ ಮಾಡೋರು. ಓದೋ ಹುಡುಗರ ಆಸಕ್ತಿ ಬರಲಿ ಅಂತ ಬಹುಮಾನ ಕೂಡ ಕೊಡ್ತಾ ಇದ್ರಂತೆ. ತಮ್ಮ ಸಂಬಂಧಿಕರ ಮಕ್ಕಳೊಳಗೆ ಯಾರಾದರೂ ಮ್ಯಾಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆ ಬಂದ್ಬಿಟ್ರೆ ತಾವೇ ನೂರು ರೂಪಾಯಿ ಬಹುಮಾನ ಕೊಡ್ತಿದ್ರು. ಆಗಿನ ಕಾಲದಲ್ಲಿ ನೂರು ರೂಪಾಯಿ ಅಂದ್ರೆ ಬಹಳ ದೊಡ್ಡದು. ಈಗಿನ ಒಂದು ಲಕ್ಷ ರೂಪಾಯಿ ಆಗ್ಬೋದೇನಪ್ಪ. ಪ್ರತಿ ವರ್ಷ ಮಾತಿನಂತೆ ಈ ಬಹುಮಾನ ಕೊಡ್ತಾ ಬಂದಿದ್ರು. ಹೀಗೊಂದು ವರ್ಷ ಅವರ ಸೋದರನ ಮೊಮ್ಮಗ ಪರೀಕ್ಷೆಯನ್ನು ಪ್ರಥಮ ದರ್ಜೆಯಲ್ಲಿ ಪಾಸ್ ಮಾಡಿದ. ಆದ್ರಿಂದ ಆತನಿಗೆ ಬಹುಮಾನ ಸಿಗಬೇಕಾಗಿತ್ತು. ಬಹುಮಾನ ಕೊಡೋದು ಒಂದು ವಿಶೇಷ ಆಯಿತು ವಿಶ್ವೇಶ್ವರಯ್ಯನವ್ರದ್ದು. ಆ ಬಹುಮಾನ ಪಡೆಯುವಂಥ ಹುಡುಗ ಅಥವಾ ಹುಡುಗಿ ವಿಶ್ವೇಶ್ವರಯ್ಯನವ್ರ ಮನೆಗೆ ಸಾಯಂಕಾಲ ಏಳು ಮುಕ್ಕಾಲಿಗೆ ಹೋಗಬೇಕು. ಸಮಯ ಅಂದ್ರೆ ಸಮಯ ಅವ್ರದ್ದು. ಸರಿಯಾಗಿ ಎಂಟು ಗಂಟೆಗೆ ಅವರೊಂದಿಗೆ ಊಟ ಮಾಡಬೇಕು. ಅದೊಂದು ವಿಶೇಷ ಭೋಜನ ಇರ್ತಿತ್ತು ಅವತ್ತು. ಊಟ ಆದಮೇಲೆ ವಿಶ್ವೇಶ್ವರಯ್ಯನವರು ಆ ವಿದ್ಯಾರ್ಥಿಗೆ ಅಥವಾ ವಿದ್ಯಾರ್ಥಿನಿಗೆ ಆಶೀರ್ವಾದ ಮಾಡಿ ಬಹುಮಾನ ಕೊಡ್ತಿದ್ರು. ಇದು ಅವ್ರ ಪದ್ಧತಿ. ಅದೇ ರೀತಿ ಹುಡುಗನ ಸಂದೇಶ ಹೋಗಿತ್ತು, ಏಳು ಮುಕ್ಕಾಲಿಗೆ ಬರಬೇಕು ಅಂತ. ಈ ಹುಡುಗ ಫಲಿತಾಂಶ ಚೆನ್ನಾಗಿತ್ತಲ್ಲ, ಸಂತೋಷ ಆಗಿತ್ತು. ಆ ಖುಷಿಯೊಳಗೆ ಬೆಂಗಳೂರಿನ ಪೇಟೆಯೊಳಗೆಲ್ಲ ಓಡಾಡ್ತಾ ಇದ್ದ, ಮೋಜು ಮಾಡ್ತಾ ಇದ್ದ. ಸರಿಯಾಗಿ ಸಮಯ ನೋಡ್ಕೊಳ್ಳಿಲ್ಲ. ವಿಶ್ವೇಶ್ವರ ಮನೆಗೆ ಹೋಗುವ ಹೊತ್ತಿಗೆ ಗಂಟೆ ಎಂಟೂವರೆ ಆಗ್ಬಿಟ್ಟಿದೆ. ಹಿರಿಯರು ಎಂದೂ ಸಮಯ ಮೀರೋರಲ್ಲ ಅವರು. ಸರಿಯಾಗಿ ಎಂಟು ಗಂಟೆಗೆ ತಮ್ಮ ಊಟ ಮುಗಿಸಿ ತಮ್ಮ ಕೊಠಡಿಗೆ ಹೋಗ್ಬಿಟ್ಟಿದ್ರು. ಮನೇಲಿ ಹೇಳಿದ್ರು, ಆ ಹುಡುಗ ಬಂದ ತಕ್ಷಣ ಊಟಕ್ಕೆ ಹಾಕಿ, ಊಟ ಆದ್ಮೇಲೆ ನಾನು ನೋಡ್ಬೇಕು ಅಂತ ಹೇಳಿ ಅಂತ ಸಂದೇಶ ಕೊಟ್ಟಿದ್ರು. ಆ ಹುಡುಗನಿಗೆ ಗೊತ್ತಾಯ್ತು ತನ್ನ ತಡ ಆಯಿತು, ತಪ್ಪಾಯಿತು ಅಂತ. ಹೋಗಿ ಬೇಗ ಬೇಗ ಊಟ ಮಾಡಿದ. ನಂತರ ವಿಶ್ವೇಶ್ವರನ ಕೊಠಡಿಗೆ ಹೋದ. ತುದಿಗಾಲ ಮೇಲೆ ನಡೀತಾ ಬಂದ. ತಾತ ಅವನ ಹತ್ರ ಕರೆದು ಒಂದು ಲಕೋಟೆ ಕೊಟ್ಟರು ಅವನ ಕೈಗೆ. ಆತ ಮಡಚ್ಕೊಂಡು ಜೇಬ್ನಲ್ಲಿ ಇಟ್ಕೊಂಡು ನಮಸ್ಕಾರ ಮಾಡಿದ. ವಿಶ್ವೇಶ್ವರಯ್ಯ ಹೇಳಿದ್ರು, ಮಗು, ಹಣನ ಎಣಿಸ್ಲಾರ್ದೆ ಎಂದು ಇಟ್ಕೋಬಾರ್ದು, ಸರಿಯಾಗಿ ಎಣಿಸ್ಕೋ ಅದನ್ನ ಅಂದ್ರು. ಆತ ಲಕೋಟೆ ತೆಗೆದು ಹಣ ಎಣಿಸಿದಾಗ ಅಲ್ಲಿ ಇಪ್ಪತ್ತೈದು ರೂಪಾಯಿ ಮಾತ್ರ ಇದ್ವು ಅಂತೆ. ನೂರು ರೂಪಾಯಿ ಬರ್ತದೆ ಅಂತ ನಿರೀಕ್ಷೆ ಮಾಡ್ಕೊಂಡಿದ್ದ ಪಾಪ, ಇಪ್ಪತ್ತೈದು ರೂಪಾಯಿ ಬಂತು. ಕಣ್ಣೆತ್ತಿ ವಿಶ್ವೇಶ್ವರನ ಮುಖ ನೋಡಿದಾಗ ಈ ನರಾಶೆ ಅವನ ಮುಖದಲ್ಲಿ ಸ್ಪಷ್ಟವಾಗಿ ಕಾಣ್ತಿತ್ತು. ವಿಶ್ವೇಶ್ವರ ಹೇಳಿದ್ರು, ನೋಡಪ್ಪ, ನೀನು ಏಳು ಮುಕ್ಕಾಲಿಗೆ ಬರಬೇಕಾಗಿತ್ತು, ಅಂಥದ್ದು ಮುಕ್ಕಾಲು ಗಂಟೆ ತಡ ಮಾಡಿ ಎಂಟೂವರೆಗೆ ಬಂದೆ ನೀನು, ಆದ್ದರಿಂದ ಮುಕ್ಕಾಲು ಭಾಗ ಹಣ ಕಮ್ಮಿ ಆಗಿದೆ. ನೀನು ನೂರು ರೂಪಾಯಿ ಬದಲು ಕೇವಲ ಇಪ್ಪತ್ತೈದು ರೂಪಾಯಿ ಮಾತ್ರ ಕೊಟ್ಟಿದ್ದೀನಿ. ಈ ಪಾಠ ನೀನು ಸದಾ ಜ್ಞಾಪಕ ಇರಲಿ ಮಗು. ಸಮಯ ಅಂದರೆ ಹಣ ಇದ್ದ ಹಾಗೆ, ಕಾಲದ ಪ್ರತಿಯೊಂದು ನಿಮಿಷಕ್ಕೂ ಅದರದೇ ಆದಂಥ ಒಂದು ಬೆಲೆ ಇರ್ತದೆ, ಮರಿಬೇಡ ಜೀವನದಲ್ಲಿ. ನೀನು ಮುಕ್ಕಾಲು ಗಂಟೆ ತಡ ಮಾಡಿ ಬಂದದ್ದಕ್ಕೆ ಮುಕ್ಕಾಲು ಭಾಗ ಬಹುಮಾನದ ಹಣ ತೆಗೆದುಬಿಟ್ಟಿದ್ದೇನೆ ನಾನು.
ಈ ಪಾಠ ಹುಡುಗನ ಹೃದಯದಲ್ಲಿ ಮೂಡಿತು. ಸಮಯ ಪಾಲನೆ ಅವನ ಮುಂದಿನ ಜೀವನದಲ್ಲಿ ಅವಿಭಾಜ್ಯ ಅಂಗ ಆಯಿತು. ದೊಡ್ಡ ಪಾಠ ನಮಗೆ ಸ್ನೇಹಿತರೆ ಅದು. ಕಾಲದ ಬೆಲೆಯನ್ನು ಅರಿತು ನಮ್ಮ ಬಾಳನ್ನು ಅರಳಿಸ್ಬೇಕು. ಕಳೆದಂಥ ಸಮಯ ಮತ್ತೆ ಎಂದೂ ಬರೋಕ್ಕೆ ಸಾಧ್ಯ ಇಲ್ಲ, ಎಂದೂ ಬರೋಕ್ಕೆ ಸಾಧ್ಯ ಇಲ್ಲ. ಆ ಬಂದಂಥ ಸಮಯವನ್ನು ಒಂದು ಕ್ಷಣ ಅಪವ್ಯಯ ಮಾಡದೇನೆ ಸರಿಯಾಗಿ ಬಳಸ್ಕೊಂಡಾಗ ವಿಶ್ವೇಶ್ವರಯ್ಯನವರು ಮಾಡಿದಂಥ ಪ್ರಯೋಗ ನಮ್ಮ ಜೀವನಕ್ಕೆ ಪ್ರಯೋಜನ ಆದೀತು ಅಂತ ಅನ್ಸುತ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.